ಬೋಜನಾ ಯಕ್ಸಲ್ ಅಲ್ವಾ ಸರ್ ಸರ್ ನಾವು ಕೆ ಸಭ್ಯರ್ಥಿ ಮಾತಾಡ್ತಿದಿರೋ ಹ ಸರ್ ಈಗ ಕನ್ನಡ ಪ್ರಶ್ನೆಪತ್ರಿಕೆಯಲ್ಲಿ ಸಾಕಷ್ಟು ಲೋಪ ದೋಷಗಳಾಗಿದೆ ಅಲ್ಲ ಸರ್ 59 ಕ್ವೆಶ್ಚನ್ ಆಗಿದೆ ಕನ್ನಡ ಅಭ್ಯರ್ಥಿಗಳು ಆಯ್ಕೆ ಆಗಿಲ್ಲ ಈಗ ನಾವು ಏನ್ ಮಾಡೋದು ಸರ್ ಕನ್ನಡ ಅಭ್ಯರ್ಥಿಗಳು ಯಾರು ಆಯ್ಕೆ ಆಗಿಲ್ಲ ಸಾಕಷ್ಟು ಜನ ಈಗ ನಾವು ಏನು ಮಾಡಬೇಕು ಅಂತ ಸರ್ ಅದೇನ್ experts ಅವ್ರ ಕೊಟ್ಟಿದಾರ government ಗ್ ಕೊಟ್ಟಿದಾರಲ್ಲಾ government ಅಲ್ಲ ಅದ್ final ಮಾಡ್ತಾ ಇದಾರ ಅಷ್ಟೆ. ಎಲ್ಲಾ government ಗು government ಸಚಿವರ್ಗು ನಾವು ಕೊಟ್ಟಿದೀವಿ ಲೆಟರ್ KPSC ಅವರ್ಗು ಕೊಟ್ಟಿದೀವಿ. ಈಗ ಕನ್ನಡ ಮಾಧ್ಯಮದವರಿಗೆ ಅನ್ಯಾಯ ಆಗಿದೆ ಅಲ್ಲಾ sir ಈಗ ನಾವು ಬಡ ವಿದ್ಯಾರ್ಥಿಗಳು ನಮ್ಮತ್ರ ಈಗ ದುಡ್ಡಿರೋರ್ ಅಷ್ಟೇ ಆಯ್ಕೆ ಆಯ್ಕೆ ಆಗಿದಾರೆ ಅಂತ ಹೇಳ್ತಾ ಇದಾರೆ prelims ಅಲ್ಲಿ ಈಗ ನಮ್ಮತ್ರ ಇಲ್ಲ ಅಲ್ಲಾ ಆಯ್ಕೆ ಆಗಿರೋದ್ ಅಂತ ಹೇಳ್ತಾ ಇದಾರೆ. ಈಗ ಪ್ರಿಲಿಮ್ಸ್ ಅಲ್ಲಿ ಸ್ಕ್ಯಾಮ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್ ಪ್ರಿಲಿಮ್ಸ್ ಅಲ್ಲಿ ಸ್ಕ್ಯಾಮ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಚೆನ್ನಾಗಿ ಸ್ಕೋರ್ ಆಗಿರೋರು ಸಹ ಆಗಿಲ್ಲ ಅವರ ರಿಜಿಸ್ಟರ್ ನಂಬರ್ ಲಿಸ್ಟ್ ಅಲ್ಲಿ ಇಲ್ಲ ಸರ್ ಅಲ್ಲ ಅದು ನಮಗೆ ಗೊತ್ತಿಲ್ಲ ಅದು ಎಕ್ಸಾಮ್ಸ್ ಕಂಟ್ರೋಲರ್ ಮಾಡ್ತಾರೆ ಸರ್ ಈಗ ನೀವು ಮೆಂಬರ್ ಆಗ್ಬಿಟ್ಟು ಈ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಿದೆ ನೀವು ಇದ್ರ ಅಲ್ಲ ನೀವು ಕನ್ನಡ ಇಂಗ್ಲಿಷ್ ಅಂತ ಹೆಂಗ್ ಗೊತ್ತಾಗುತ್ತೆ ರಿಜಿಸ್ಟರ್ ನಂಬರ್ ಅಲ್ಲಿ ಏನ್ ಸರ್ ಅದು ರಿಜಿಸ್ಟರ್ ನಂಬರ್ ಅಲ್ಲಿ ಚಂದ್ರಾಲಯವಟು ಅತ್ತಿಗುಪ್ಪೆ ಹಂಪಿ ನಗರ ಧಾರವಾಡದಲ್ಲಿ ಇಲ್ಲೆಲ್ಲ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಓದ್ತಾ ಇದ್ದಾರೆ ನಾವು ಲೈಬ್ರರಿಯಲ್ಲಿ ಫ್ರೆಂಡ್ಸ್ ಗೊತ್ತಾಗುತ್ತಲ್ಲ ಸರ್ ಯಾರ್ದಾಗಿದೆ ಯಾರ್ದಾಗಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಕನ್ನಡದಲ್ಲಿ ಬರಿತಿದಾರ ಅಥವಾ ಅಲ್ಲಿ ಬರಿತಿದ್ದಾರಾ ಅಂತ ನಮಗೆ ಗೊತ್ತಾಗತ್ತಲ್ಲ ಸರ್ ಜೊತೇಲೆ ಇರ್ತೀವಲ್ಲ ಅಲ್ಲ ನಮಗ್ ಅದ್ರ ಬಗ್ಗೆ ಐಡಿಯಾ ಇಲ್ಲ ಅಮ್ಮ ಅಲ್ಲಿ ಚೇರ್ಮನ್ ಮಾತಾಡಿ ಸರ್ ಚೇರ್ಮನ್ ಅವರು ನಮಗ್ ಗೊತ್ತಿಲ್ಲ ನಮಗ್ ಗೊತ್ತಿಲ್ಲ ಅಂತಾರೆ ಇನ್ ಯಾರಿಗ್ ಹೇಳ್ಬೇಕು ಸರ್ ಶಿವಶಂಕರಪ್ಪ ಸರ್ಗೂ ಅಭ್ಯರ್ಥಿಗಳು ಎಲ್ಲರೂ ಕಾಲ್ ಮಾಡಿದ್ದಾರೆ ಇವತ್ತು ಅವರು ಎರಡ್ ನಿಮಿಷ ಮಾತಾಡ್ತಾರೆ ಫೋನ್ ಗಳು ಕಟ್ ಮಾಡ್ತಾ ಇದ್ದಾರೆ ಈಗ ನಾವ್ ಏನ್ ಮಾಡ್ಬೇಕು ಅಂತ ಸರ್ ಈಗ ನಾವ್ ಗೌರ್ಮೆಂಟ್ ಸಿ ಸಿಎಂ ಸಿಎಂ ಹೇಳಿದಾರೆ ನಿಮಗೆ ಆಮೇಲೆ ಸಚಿವರು ಸ್ಪೀಕರ್ ಲೆಟರ್ ಕೊಟ್ಟಿದಾರಲ್ಲ ಸರ್ ಸ್ಪೀಕರ್ ಕೊಟ್ಟಿದ್ದಾರೆ ಆಮೇಲೆ ಸಂತೋಷ್ ಲಾಡ್ ಸರ್ ಕೊಟ್ಟಿದ್ದಾರೆ ಅಲ್ಲ ಕೊಟ್ಟಿದ್ದಾರೆ ಸಿಎಂ ಇಕ್ಕೆ ಕೊಟ್ಟಿದ್ದಾರೆ ಅವರು ಸಿಎಂ ಇಂದ ಹಂಗಿದ್ರೆ ಆರ್ಡರ್ ಬರ್ತದೆ ಹಂಗಿದ್ರೆ ಚೇಂಜಸ್ ಮಾಡೋದಾದ್ರೆ ಅವರು ಹೇಳ್ತಾರೆ ಅಲ್ಲ ಸರ್ ನಾವು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿಲ್ಲ ಕನ್ನಡದಲ್ಲಿ ಓದಿದ್ದೆ 59 ಮಾತಾಡ್ತಾ ಇದೀನಿ ಸರ್ ನಿಮ್ಮದಲ್ಲ ನಾನು ಹೇಳ್ತಾ ಇರೋದು ಎಕ್ಸಾಮ್ ಕಂಟ್ರೋಲರ್ ಗೆ ಕನ್ನಡ ಬರಲ್ಲ ಅಂದ್ರೆ ಮತ್ತೆ ಏನಕ್ಕೆ ಪದವಿಯೆಲ್ಲ ಕೂರ್ಸಿ ಇದಿರ ಅಂತ ಗೊತ್ತಾಗ್ತಾ ಇಲ್ಲ ನಾವಲ್ಲಮ್ಮ ನೀವೇ ಕೂರ್ಸಿರೋದು గవర్ನೆಂಟ್ ನಾವು ಕೂರಿಸಿಲ್ಲ ಸರ್ ಮತ್ತೆ ನೀವು ನಮಗೆ ಹೇಳಿದ್ರೆ ನಾವ್ ಹೋಗಿ ಬರ್ಕೊಂಡು ಬಂದಿರ್ತೀವ ಕರ್ಕೊಂಡು ನೀವು ಕರ್ಕೊಂಡು ಬಂದಿದ್ರೆ ಅಂತ ಹೇಳ್ತಾ ಇಲ್ಲ ಸರ್ ಗೌರ್ಮೆಂಟ್ ಕೂರಿಸಿದ್ರು ಈಗ ನಾವು ಕೂರಿಸಿಲ್ಲ ಗೌರ್ಮೆಂಟ್ ಅಲ್ಲ ಆಯ್ಕೆ ಮಾಡೋದು ಗೌರ್ಮೆಂಟ್ ಅಲ್ಲ ಸರ್ ಅದೇ ಅದೇ ಅಮ್ಮ ನೀವು ಈಗೆಲ್ಲೂ ನಿಮಗೆ ಆತರ ಇದ್ರೆ ಒತ್ತಡ ಇರೋದು ಗವರ್ಮೆಂಟ್ ಅಲ್ಲಿ ನೀವು ಗವರ್ಮೆಂಟ್ ಗೆ ಒತ್ತಡ ಹಾಕ್ಬೇಕು ಬೇರೆ ಏನು ಇದಿರಲ್ಲ ಸರ್ ಗವರ್ಮೆಂಟ್ ಗೆ ಒತ್ತಡ ಹಾಕ್ತಾನೆ ಇದೀವಿ ಸರ್ ಫೆಬ್ರವರಿ ಹದಿನೆಂಟನೇ ತಾರೀಕು ಏನಂದ್ರೆ ಅವರು ಲೆಟರ್ ಎಲ್ಲಾ ಕೊಟ್ಟಿದ್ರು ಸ್ಪೀಕರ್ ಸರ್ ಹೇಳಿದಾರಲ್ಲ ಸರ್ ಅವರು ಲೆಟರ್ ಕೊಟ್ಟಿದ್ದಾರೆ ಅವರು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದಾರೆ ಸಿ ಗೆ ಪರಿಶೀಲನೆ ಮಾಡ್ತೀವಿ ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ ಇನ್ನು ಯಾವ ಪರಿಶೀಲನೆ ಸರ್ ಮೇನ್ಸ್ ನೋಟಿಫಿಕೇಶನ್ ಬಿಟ್ ಬಿಟ್ಬಿಟ್ರು ಏನೋ ಅಪ್ಲೈ ಮಾಡಕ್ಕೆ ಈಗ ನಮ್ಗೆ ಅನ್ಯಾಯ ಅಲ್ಲ ನಾವ್ ಎಲ್ಲಿಗೆ ಹೋಗ್ಬೇಕು ಅಂತ ಇದು ನನ್ನ ಒಬ್ಬಳ ಧ್ವನಿಯಲ್ಲ ಸರ್ಮೆಂಟ್ ಕಂಟ್ರೋಲ್ ಇಲ್ಲ ಅಂದ್ರೆ ನಿಮ್ಮ ಧ್ವನಿ ಆದರೂ ಒಂದು ಧ್ವನಿ ಆದ್ರೂ ನೀವು ಹೇಳ್ಬೇಕಲ್ಲ ಬಡ ವಿದ್ಯಾರ್ಥಿಗಳ ಪರ ಸರಿ ಇದ್ದೀವಿ ನೀವು ಮೆಂಬರ್ ಅಲ್ಲ ಸರ್ ನಿಮಗೆ ಅಧಿಕಾರ ಮೆಂಬರ್ ಮಾಡಿರ್ತಾರಾ ಸರ್ ಯಾವ ಅಧಿಕಾರ ಏನ್ ಇರ್ತದೆ ಅಂತ ಅಷ್ಟಷ್ಟೇ ಇರ್ತದೆ ನಾವ್ ಹೋಗಿ ಎಲ್ಲಾದ್ ಮಾಡ್ಕೊಂಡ್ ಬರ್ತೀನಿ ಅಂತ ನನಗ್ ಕೊಟ್ಟಿರಲ್ಲ ನನಗೆ ಒಂದು ಇರ್ತದೆ ಆ ಫ್ರೇಮ್ ವರ್ಕ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಆ ಚೌಕಟ್ನಲ್ಲೇ ಒಂದು ಪ್ರಶ್ನೆ ಮಾಡಿ ಅಂತ ಹೇಳ್ತಾ ಇರೋದು great choices for the great you open your free